ಎಕ್ಸಿಟ್ ಪೋಲ್ ಕೇಂದ್ರ ಸರ್ಕಾರದ ಪ್ರಾಯೋಜಿತ. ವಿಧಾನಸೌಧದಲ್ಲಿ ಸಚಿವ ramalingareddy ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಅಂತ ಅವರೇ ಹೇಳಿ ಮಾಡಿಸಿದ್ದು, ಅವರು ಕಾಲ್ಪನಿಕವಾಗಿ ಮೂಡಿ ಬಂದಿರುವಂತಹ ಒಂದು ಎಕ್ಸಿಟ್ ಪೋಲ್. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಎಕ್ಸಿಟ್ ಪೋಲ್ ಕೊಟ್ಟಿದ್ರು, ಅಂದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ. ಅವಾಗೇನು ಹೇಳಿದ್ರು, ಎಲ್ಲ ಸಮೀಕ್ಷೆಗಳೇನು ಹೇಳಿತ್ತು, ಸಮ್ಮಿಶ್ರ ಸರ್ಕಾರ ಬರುತ್ತೆ ಅಂತ ಹೇಳಿದ್ರು ಎಲ್ಲ ಸಮೀಕ್ಷೆಗಳು. ಆದರೆ ನಮ್ಗೆ ಎಷ್ಟು ಬಂತು? 136 ಸೀಟ್ ಬಂತು. ಖಂಡಿತ Surprise ರಿಸಲ್ಟ್ ಬರುತ್ತೆ, ಕಾಯ್ತಾ ಇರಿ. ವಿಧಾನಸೌಧದಲ್ಲಿ ಸಚಿವ ramalingareddy ಗೆಲುವಿನ ವಿಶ್ವಾಸವನ್ನ ಹೊರಹಾಕಿದ್ದಾರೆ.
ಹೋದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ನಾವು ಎಕ್ಸಿಟ್ ಪೋಲ್ ನೋಡಿದ್ವಿ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ 90, 85, 104 ಈ ತರ ಕೊಟ್ಟಿದ್ರು. ಸಮ್ಮಿಶ್ರ ಸರ್ಕಾರ ಬರುತ್ತೆ ಅಂತ ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಸು ಕೊಟ್ಟಿದ್ರು. ಆದರೆ ನಮಗೆ 136 ಸ್ಥಾನ ಬಂತು. ಎಕ್ಸಿಟ್ ಪೋಲ್ಸ್ ಎಲ್ಲ ಸುಳ್ಳಾಯಿತು. ಈ ಬಾರಿ ಕೂಡ ಇದು ಪ್ರಾಯೋಜಿತ, ಕೇಂದ್ರ ಸರ್ಕಾರ ಪ್ರಾಯೋಜಿತ ಎಕ್ಸಿಟ್ ಪೋಲ್ಸ್ ಇವೆಲ್ಲಾನು, ಇದೆಲ್ಲ ಕೂಡ ಸುಳ್ಳಾಗುತ್ತೆ. ಎಲ್ಲ ಕೂಡ ಸುಳ್ಳಾಗಿ Surprise ರಿಸಲ್ಟ್ ಬರುತ್ತೆ, Surprise results. ನಾವು ಹೋದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ನಾವು ಎಕ್ಸಿಟ್ ಪೋಲ್ ನೋಡಿದ್ವಿ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ 90, 85, 104 ಈ ತರ ಕೊಟ್ಟಿದ್ರು. ಸಮ್ಮಿಶ್ರ ಸರ್ಕಾರ ಬರುತ್ತೆ ಅಂತ ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಸು ಕೊಟ್ಟಿದ್ರು.